ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ತುಲಾರಾಶಿ ಸಂಜಾತರಿಗೆ ಈ ತಿಂಗಳಲ್ಲಿ ನಿಮ್ಮ ಕರ್ಮಸ್ಥಾನದಲ್ಲಿರುವಂತಹ ಗುರುವಿನ ಸಂಚಾರವೇನಿದೆ ಅದು ಮತ್ತೆ ಭಾಗ್ಯಸ್ಥಾನಕ್ಕೆ, ಅಂದರೆ ನಿಮ್ಮ 9ನೇ ಮನೆಗೆ ಬೃಹಸ್ಪತಿಯ ಸಂಚಾರವು ಡಿಸೆಂಬರ್ 5ನೇ ತಾರೀಕಿನಿಂದ ಆರಂಭಗೊಳ್ಳುತ್ತದೆ. ಹಾಗೆಯೇ ಡಿಸೆಂಬರ್ 15ರಿಂದ ಆದಿತ್ಯನು ನಿಮ್ಮ ರಾಶಿಯಿಂದ ಮೂರನೇ ರಾಶಿಯಾದಂತಹ ಧನುರಾಶಿಯಲ್ಲಿ, ಅಂದರೆ ಪರಾಕ್ರಮ ಸ್ಥಾನದಲ್ಲಿ ಸಂಚರಿಸುತ್ತಿರುತ್ತಾನೆ. ಹಾಗೆಯೇ ಕೇತುವಿನ ಲಾಭ ಸಂಚಾರವೂ ಸಹಿತ ನಿಮಗೆ ಎಲ್ಲ ರೀತಿಯಾದಂತಹ ಶುಭ ಫಲಗಳನ್ನು ನೀಡಲಿದೆ. ನಿಮ್ಮ ಎಲ್ಲ ರೀತಿಯ ಸಂಕಷ್ಟಗಳು ಹಾಗೂ ಪೀಡನೆಗಳು ಪರಿಹಾರವಾಗುವ ಮಹತ್ವದ ತಿಂಗಳಿದು. ನೀವು ಪಂಚಮುಖ ಆಂಜನೇಯ ಸ್ವಾಮಿಯ ಪ್ರಾರ್ಥನಾ ಶ್ಲೋಕವನ್ನು ಪ್ರತಿನಿತ್ಯವೂ ತಪ್ಪದೇ ಮಾನಸಿಕ ಉಪಾಸನೆಯನ್ನಾಗಿ ಮಾಡಿ. ಏಕೆಂದರೆ ಯಾವುದೇ ಒಬ್ಬ ಮನುಷ್ಯನಿಗೆ ಏನೇ ಸಮಸ್ಯೆಗಳು ಬರಬೇಕಾದರೂ ಸಹಿತ 4 ಮುಖ್ಯ ವಿಚಾರಗಳಿಂದ ಆ ಸಮಸ್ಯೆಗಳು ಉದ್ಭವವಾಗುತ್ತದೆ. ಈಗ ಯಾರಿಗಾದರೂ ಸಮಯ ಚೆನ್ನಾಗಿಲ್ಲದೇ ಇದ್ದಲ್ಲಿ ಗ್ರಹಚಾರ ಬಾಧೆ ಏನಿರುತ್ತದೆ ಅದು ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಹೀಗೆ ಏನಿದೆ ಅದನ್ನು ಗ್ರಹ ಪೀಡನೆ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಮನಸ್ಸಿಗೆ ಅಥವಾ ದೇಹಕ್ಕೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅದನ್ನು ರೋಗಬಾಧೆ ಎಂದು ಪರಿಗಣಿಸಲ್ಪಡುತ್ತದೆ. ಹಾಗೆಯೇ ತೀವ್ರ ಪೀಡೆ ಅಂದರೆ ಮತ್ತೊಬ್ಬರಿಂದ ನಮಗೆ ಆಗುವಂತಹ ಒಂದು ವ್ಯತಿರಿಕ್ತ ಪರಿಣಾಮವನ್ನು ತೀವ್ರ ಪೀಡನೆ ಎಂದು ಪರಿಗಣಿಸಲ್ಪಡುತ್ತದೆ. ಉತ್ಪಾತ ಪೀಡೆ ಅಂದರೆ ಎಲ್ಲ ಚೆನ್ನಾಗಿರುವಾಗ ಸಹಿತ ಇದ್ದಕ್ಕಿದ್ದ ಹಾಗೆ ಯಾವುದಾದರೂ ಸಂಕಷ್ಟಗಳು ಮನುಷ್ಯರನ್ನು ಬಾಧಿಸುವುದು. ಯಾರು ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಯಾರು ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುತ್ತಾರೋ ಅಂಥವರಿಗೆ ಗ್ರಹ ಪೀಡನೆ, ರೋಗ ಪೀಡನೆ, ತೀವ್ರ ಪೀಡನೆ ಹಾಗೂ ಉತ್ಪಾತನ ಪೀಡನೆಗಳು ಇರದು. ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಾರ್ಥನಾ ಶ್ಲೋಕ ಈ ರೀತಿಯಾಗಿದೆ. ಪದಘಾತ ಭೀತಾಬ್ಧಿ ಭೂತಾದಿವಾಸಂ ರಣಕ್ಷೋಣಿ ದಕ್ಷಂ ಭಜೆ ಪಿಂಗಳಾಕ್ಷಂ ಮಹಾಗ್ರಹಪೀಡಾಂ ಮಹಾರೋಗಪೀಡಾಂ ಮಹಾ ತೀವ್ರಪೀಡಾಂ ಮಹೋತ್ಪಾತಪೀಡಾಂ ಹರತ್ಯಾಶ್ರುತೆ ಪಾದ ಪದ್ಮಾನುರಕ್ತೋ ನಮಸ್ತೆ ಕಪಿಶ್ರೇಷ್ಠ ಶ್ರೀರಾಮಪ್ರಿಯಾಯ.
ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಪ್ರತಿನಿತ್ಯವೂ ತಪ್ಪದೇ ಮಾಡಿ. ನಿಮಗೆ ಇರುವಂತಹ ಎಲ್ಲ ರೀತಿಯ ಗ್ರಹಪೀಡೆ, ರೋಗಪೀಡೆ, ತೀವ್ರ ಪೀಡೆ ಹಾಗೂ ಉತ್ಪಾತ ಪೀಡನೆಗಳು ನಿವಾರಣೆಯಾಗುತ್ತದೆ. ಈ ತಿಂಗಳಲ್ಲಿ ವಿದ್ಯಾರ್ಥಿ ವರ್ಗಕ್ಕೆ ವಿಶೇಷವಾದಂತಹ ಶುಭ ಫಲಗಳಿವೆ. ಹಾಗೆಯೇ ಪ್ರಾಪ್ತ ವಯಸ್ಕರಿಗೆ ಸಂಬಂಧ ನಿಶ್ಚಯ, ಕಂಕಣ ಬಲ ಪ್ರಾಪ್ತಿ ಯೋಗವೂ ಇದೆ. ಈ ತಿಂಗಳಲ್ಲಿ ಅನಿರೀಕ್ಷಿತವಾಗಿ ನೀವು ಒಂದು ದೂರ ಪ್ರಯಾಣ ಮಾಡಲಿದ್ದು, ಈ ಪ್ರಯಾಣವು ಬಹಳ ಉಲ್ಲಾಸಕರವಾಗಿದ್ದು, ದೇವತಾ ದರ್ಶನ ಹಾಗೂ ತೀರ್ಥಕ್ಷೇತ್ರ ಪ್ರವಾಸ ಹೋಗುವಂತಹ ಬಹಳ ಒಂದು ಒಳ್ಳೆಯ ಅವಕಾಶವಾಗಲಿದ್ದು, ಈ ಒಂದು ದೂರ ಪ್ರಯಾಣದಿಂದ ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗಿ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ನಡುವೆಯೂ ವಿಶೇಷವಾದಂತಹ ಒಂದು ಮಮಕಾರ ಹಾಗೂ ಪ್ರೀತಿಯನ್ನು ಮತ್ತು ಅನುರಾಗವನ್ನು ಮತ್ತೆ ನೀವು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದಲ್ಲಿ ಪೀಡಾ ಪರಿಹಾರಾರ್ಥವಾಗಿ ಲಲಿತಾ ಪಂಚರತ್ನ ಸ್ತೋತ್ರ ಹಾಗೂ ಶಿವಾಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಪಠಿಸಿ. ನಿಮಗೆ ಒಳ್ಳೆಯದಾಗಲಿ ಎಂದು ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಕಾಮೆಂಟ್ಸ್, ಲೈಕ್ ತಿಳಿಸಿ. ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.